ಇಲ್ಲ.
ಜಾಸ್ತಿ ಕಾಲ ಎಲ್ಲಿದ್ದ ಸರ್?
ಒಂದು ನಿಮಿಷ, ನಿಮ್ಗೆ ಕಟ್ಟೋಕ್ಕಾಗುತ್ತೆ ಇಲ್ಲ? ನಾನು ಆಧಾರ್ ಕಾರ್ಡ್ ಬ್ಲಾಕ್ ಹೆಂಗೆ ಮಾಡಬೇಕು ನಮ್ಗೆ ಗೊತ್ತು, ನಾನು ಮಾಡ್ಕೊಂತೀನಿ. ನಾನು ಏನು ಪಾಲಿಸಿ ಪ್ರಾಸೆಸ್ ಏನಿದೆ ಅದು ಮಾಡ್ಕೊಂತೀನಿ. ನಿನಗೆ ಕಟ್ಟೋಕ್ಕಾಗುತ್ತಾ ಇಲ್ಲ ಈಗ?
ಸರ್ ಕೊಡ್ತೀವಿ, ನಮಗೆ ಟೈಮ್ ಬೇಕು.
ಈಗ ನಿಮ್ಗೆ ಹಾಂ, ಟೈಮ್ ಬೇಕಲ್ಲ, ಆಯ್ತು ಬಿಡಿ.
ಹಾಂ.
ನಾನು ಡ್ಯೂ ಹಾಕ್ಕೊಂತೀನಿ, ಅದು ಯಾರಿಗೆ ಹೇಳ್ಕೊಂತೀರೋ ಹೇಳ್ಕೊ ಹೋಗ್ರಿ. ನಾನು ಬ್ಲಾಕ್ ಮಾಡ್ತೀನಿ ಆಧಾರ್ ಕಾರ್ಡ್, ನಮಗೆ ಗೊತ್ತು. ಮಾಡಿರಿ, ಹುಡ್ಕೊಂಬರ್ಬೇಕು ನೋಡಿ ಆಫೀಸ್ ಹತ್ರಕ್ಕೆ.
ಏನು ಮಾಡ್ತಾರೆ ನೋಡಮ್. 1 ರೂಪಾಯಿ ಕಟ್ಟಕ್ಕೆ ಹೋಗ್ಬೇಡ ಅಂತೇಳಿ ಯಾರು ಏನು ಮಾಡ್ತಾರೆ ನೋಡಮ್. ನೀವು ಬರ್ರಿ ಅಲ್ಲಿಗೆ. ಯಾರು ಕಟ್ಸೋದಿಲ್ಲ ನೋಡ್ರಿ, ಯಾರು ಕಟ್ಸೋದಿಲ್ಲ. ಬರ್ರಿ ನೀವು, ಬರ್ರಿ ನೀವು ಸಾರು ನೀನು ಎಲ್ಲಾರು ಬರ್ರಿ, ನಾನು ಬರ್ತೀನಿ ಅಲ್ಲಿಗೆ. ಬರ್ರಿ ನೀವು. ಒಬ್ಬರು 1 ರೂಪಾಯಿ ಕಟ್ಲಾರ್ದಂಗೆ ಮಾಡ್ತೀನಿ ನೋಡ್ರಿ, ಬರ್ರಿ. ಹಾಂ, ನೀವೇನು ಟೈಮ್ ಕೊಡಕ್ಕೆ ಟೈಮ್ ಐತಿಲ್ಲ ನಿಮ್ಗೆ ಕೊಡಕ್ಕೆ ಟೈಮ್ ಕೊಡಕ್ಕೆ ಐತಿಲ್ಲ ರೂಲ್ಸು. ಯಾರು ಇನ್ನೊಬ್ರು ತಕ್ಕ ರೊಕ್ಕ ನಾನು ಕಟ್ಟಕ ಯಾರು ಕಟ್ಟ್ರಿ ಈ ದಿವಸ? ಇಷ್ಟು ದಿವಸ ಯಾವನ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಈ ಹಿಂದೆ ಮಾಡಿದಂಥ ವಿಡಿಯೋಗೆ ನಾನು ಮೈಕ್ರೋ ಫೈನಾನ್ಸ್ ಅವರು ಕಿರುಕುಳ ಕೊಟ್ಟರೆ ಯಾವ ರೀತಿಯಾಗಿ ತಾವು ಅವರ ಮೇಲೆ ಆಕ್ಷನ್ ತಗೋಬೋದು, ಯಾವ ರೀತಿಯಾಗಿ ನೀವು ಅವರ ವಿರುದ್ಧ ಕ್ರಮ ಜರುಗಿಸ್ಲಿಕ್ಕೆ ಸಾಧ್ಯ ಇದೆ, ಅದೆಲ್ಲ ಕೂಡ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಅದರ ಜೊತೆಗೆ ನೀವು ಯಾವ ರೀತಿಯಾಗಿ ದಾಖಲಾತಿಯನ್ನು ರೆಡಿ ಮಾಡ್ಕೋಬೇಕಾಗಿತ್ತು, ಜೊತೆಗೆ ನೀವೊಂದಷ್ಟು ವಿಡಿಯೋ ಮತ್ತು ಆಡಿಯೋನ ತೆಗೆದ್ರೆ ಯಾವ ನಂಬರ್ ಕಳಿಸ್ಬೇಕಂತ ನಾನು ಒಂದು ನಂಬರ್ ಕೂಡ ಕೊಟ್ಟಿದ್ದೆ. ತಾವು ತುಂಬಾ ಜನ ಬಹಳ ಅದ್ಭುತವಾಗಿ ರಿಯಾಕ್ಟ್ ಆಗಿದ್ರ, ಒಂದಷ್ಟು ಜನ ಆಡಿಯೋನ ವಿಡಿಯೋಗಳನ್ನ ಕಳಿಸಿದಿರ. ಅದರ ಜೊತೆಗೆ ಒಂದಷ್ಟು ಜನ ಫೋನ್ ಮಾಡಿ ನನ್ನಿಂದ ಮಾಹಿತಿಯನ್ನು ಪಡ್ಕೊಂಡು ಅವ್ರ ಜೊತೆ ಯಾವ ರೀತಿ ಮಾತಾಡ್ಬೇಕಂತದ್ದು ಕೂಡ ನಾನು ನಿಮಗೆಲ್ಲ ಹೇಳ್ಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ಜನರು ನೀವು ರಿಯಾಕ್ಟ್ ಆಗಿದ್ದೀರಾ, ಅವ್ರ ಜೊತೆ ಮಾತಾಡಿದಿರ, ವಿಡಿಯೋಗಳು ಕೂಡ ತೆಗೆದಿದ್ದೀರಾ, ನನಗೆ ಕಳಿಸಿದಿರಾ. ಈ ಒಂದು ವಿಡಿಯೋದಲ್ಲಿ ನಾನು ಒಂದಷ್ಟು ವಿಡಿಯೋಗಳು ಮತ್ತು ಆಡಿಯೋನು ಕೂಡ ನಾನೇ ಪ್ಲೇ ಮಾಡ್ತೀನಿ ನೋಡಿ, ಅವರು ಯಾವ ರೀತಿ ಅವ್ರ ಜೊತೆ ಮಾತಾಡಿದ್ದಾರೆ, ವಿಡಿಯೋ ಮಾಡೋಕ್ಕಿಂತ ಮೊದಲು ಮತ್ತೆ ಮಾಡಿದ್ದಾದ್ಮೇಲೆ ಕೂಡ ಯಾವ ರೀತಿ ಮಾತಾಡಿದಾರೆ ಅನ್ನೋದು ಕೂಡ ನಾನು ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗಾಗಿ ನಾನು ಈ ಥರ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಯಾವುದೋ ಒಂದು ವಿಡಿಯೋನ ಪ್ರತಿದಿನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರನ್ನು ಕೊಟ್ಟರೆ ನಾನು ಹೆಚ್ಚು ಹೆಚ್ಚು ಈ ಥರ ನಿಮಗೆ ಅನುಕೂಲ ಆಗುವಂಥ ವಿಡಿಯೋಗಳು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ತುಂಬ ಜನ ನೋಡ್ತಾ ಇದ್ದೀರಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಬನ್ನಿ, ಇವತ್ತಿನ ವಿಡಿಯೋನ ನಾವು ಪ್ರಾರಂಭ ಮಾಡೋಣ. ಹಾಗೆ ನೀವು ಕಳಿಸಿರುವಂಥ ವಿಡಿಯೋಗಳನ್ನು ಏನು ಮಾಡಿದ್ರ, ತುಂಬ ದೂರದಿಂದ ಒಂದಷ್ಟು ಜನ ತೆಗೆದಿದ್ದೀರಾ, ಅದರಲ್ಲಿ ಒಂದಷ್ಟು ಫೇಸ್ಗಳು ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದರ ಜೊತೆಗೆ ಒಂದಷ್ಟು ಜನಕ್ಕೆ ಫೋನನ್ನು ನಾನು ಎತ್ತಿ ಮಾತಾಡಿ ಐಡಿಗಳನ್ನು ಕೊಟ್ಟು ಯಾವ ರೀತಿ ಮಾತಾಡಬೇಕು, ತಾವು ಏನು ಮಾಡಬೇಕು ಅಂತೇಳಿ, ಅದರ ಜೊತೆಯಲ್ಲಿ ಒಂದಷ್ಟು ಜನರ ಫೋನನ್ನು ನಾನು ತೆಗಿಲಿಕ್ಕೆ ಆಗಲಿಲ್ಲ. ತುಂಬ ಕೆಲಸಗಳ ಒತ್ತಡದಲ್ಲಿದ್ದೆ. ಒಂದಷ್ಟು ಜನಕ್ಕೆ ಮತ್ತೆ ಮಾಡ್ತೀನಿ ಅಂತ ಮೆಸೇಜ್ ಮಾಡಿದ್ದೀನಿ, ಒಂದಷ್ಟು ಜನ ಫೋನ್ ಅಟೆಂಡ್ ಮಾಡಿದ್ದೀನಿ, ಒಂದಷ್ಟು ಜನಕ್ಕೆ ನೀವು ವಿಡಿಯೋ ಫೋಟೋ ಹಾಕಿ ಅಂತ ಹೇಳಿದ್ದೆ. ತಾವೆಲ್ಲ ಕೂಡ ಫೋಟೋಗಳು ಮತ್ತು ವಿಡಿಯೋಗಳನ್ನು ತೆಗೆದು ಹಾಕಿದ್ದೀರಾ. ಆದರೆ ತಾವು ಒಂದು ವಿಷಯನ ಅಲ್ಲಿ ಮರ್ತಿದ್ದೀರಾ, ತಾವು ಬರೀ ವಿಡಿಯೋನ ತೆಗೆದು ಹಾಕಿದ್ರೆ ಅಷ್ಟೇ ನಾನು ಸುದ್ದಿ ಮಾಡಲಿಕ್ಕೆ ಅಥವಾ ತಮಗೆಲ್ರಿಗೂ ಕೂಡ ಯಾವ ರೀತಿ ನಡಿಬೇಕಂತ ಹೇಳಲಿಕ್ಕೆ ಸಾಧ್ಯ ಆಗಲ್ಲ.
ಅದರ ಜೊತೆಯಲ್ಲಿ ತಾವು ವಿಡಿಯೋ ಜೊತೆಯಲ್ಲಿ ತಾವು ಆಡಿಯೋ ರೆಕಾರ್ಡನ್ನು ಕಳಿಸ್ಬೇಕು. ಯಾವ ರೀತಿ ಅಂತಂದ್ರೆ ಅದು ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಮೈಕ್ರೋ ಫೈನಾನ್ಸ್ ಅವರು ಬಂದು ತಮಗೆ ಕಿರುಕುಳ ಕೊಟ್ಟರು, ಯಾವ ರೀತಿಯ ಕಿರುಕುಳ ಕೊಟ್ಟರು ಅಂತೇಳಿ ಆ ಬ್ಯಾಂಕ್ನ ಹೆಸರು, ಇಲ್ಲಾಂದ್ರೆ ತಮ್ಮ ಹೆಸರು, ಆ ಎಲ್ಲಾ ಮಾಹಿತಿಯನ್ನು ನನ್ನ ಜೊತೆ ಹಂಚಿಕೊಂಡಾಗ ಮಾತ್ರ ನಾನು ಎಲ್ರಿಗೂ ಈ ಸುದ್ದಿ ತಲುಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂತಂದ್ರೆ ತಾವು ಬರೀ ವಿಡಿಯೋ ಕ್ಲಿಪ್ ಹಾಕಿದ್ರಿ ಅಂತಂದ್ರೆ ನಾನು ಅಲ್ಲಿ ಏನು ಸುದ್ದಿ ಮಾಡ್ಲಿಕ್ಕೂ ಅದು ಸಾಧ್ಯ ಇಲ್ಲ. ನಿಮ್ಗೇನಾದ್ರೂ ಮಾಹಿತಿ ಟೈಪ್ ಮಾಡ್ಲಿಕ್ಕೆ ಕನ್ನಡದಲ್ಲಿ ಬರಲ್ಲ ಅಂತಂದ್ರೆ ವಾಟ್ಸಪ್ ಅಲ್ಲಿ ಏನು ವಿಡಿಯೋ ಫೋಟೋಗಳು ಕಳಿಸ್ತಿರಲ್ಲ, ಅದೇ ಜಾಗದಲ್ಲೇ ತಾವು ಆಡಿಯೋ ರೆಕಾರ್ಡಿಂಗ್ ಅಲ್ಲೇ ಕಳಿಸ್ಬಿಡಿ ನನಗೆ. ಆಡಿಯೋ ರೆಕಾರ್ಡಿಂಗ್ ಕಳಿಸಿದಾಗ ಅದನ್ನು ನಾನು ನೋಡಿಕೊಂಡು ಒಂದಷ್ಟು ಸ್ಕ್ರಿಪ್ಟ್ ಮಾಡಿ ನಾನು ಒಂದಷ್ಟು ಜನರ ಮುಂದೆ ಇಡ್ಲಿಕ್ಕೆ ಈ ವಿಡಿಯೋ ಸಾಧ್ಯ ಆಗ್ತದೆ. ಹಾಗಾಗಿ ತಪ್ಪದೆ ತಾವೆಲ್ಲ ಕೂಡ ಇದ್ರ ಕಡೆ ಗಮನ ಹರಿಸ್ಬೇಕಂತೆಲ್ಲ ನಾನು ಹೇಳ್ತೀನಿ. ಇವತ್ತು ನಂಗೆ ಬಂದಿರುವಂಥದ್ರಲ್ಲಿ ಒಂದು 3 ಜನರ ಬಗ್ಗೆ ತಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ಹೆಚ್ಚಿನ ಮಾಹಿತಿ ಕೊಟ್ಟಿಲ್ಲ, ಆದರೆ ನಾನೇ ಮಾತಾಡಿದಂಥ ವಿಷಯವನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು, ಮುಂಡರಗಿಂದ ಜಯಶ್ರೀ ಅನ್ನೋರು ಒಬ್ರು ಫೋನ್ ಮಾಡಿದ್ರು. ಅವರು ಸರ್ ಈ ಥರ ಬಂದು ಕೂತಿದ್ದಾರೆ, ನಾನು ಏನು ಮಾಡಲಿ ಅಂತೇಳಿ ಅವ್ರ ಮನೆಯಿಂದ ಪಕ್ಕಕ್ಕೆ ಬಂದು ಫೋನ್ ಮಾಡಿದಾಗ ನಾನು ಅವ್ರ ಜೊತೆ ಯಾವ ರೀತಿ ಮಾತಾಡ್ಬೇಕಂತೇಳಿ ಹೇಳ್ಕೊಟ್ಟೆ. ಅವ್ರು ಅದೇ ರೀತಿಯಾಗಿ ಹೋಗಿ ಫೋನನ್ನು ಆನ್ ಮಾಡಿ ವಿಡಿಯೋ ತೆಗೆಯಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಅಷ್ಟೊತ್ತಿಗಾಗಲೇ ಅವ್ರು ಬಂದು 1 ಅವರ್ ಆಗಿತ್ತಂತೆ. ಎದ್ದೋಗಲ್ಲ ಅಂತೇಳಿ ಚಾಪೆ ಹಾಕೊಂಡು ಕೂತಿದ್ದಾರೆ ಸರ್, ಈಗಾಗಲೇ ನಾನು ಏನು ಮಾಡ್ಲಿಕ್ಕೆ ಆಗ್ತಿಲ್ಲ ಅಂದಾಗ ವಿಡಿಯೋ ಆನ್ ಮಾಡ್ಕೊಂಡು ನೀವು ಮಾತಾಡಿ ಮೇಡಮ್ ಅವ್ರೆ ಅಂತೇಳಿ ನಾನು ಅವ್ರಿಗೊಂದು ಸಲಹೆಯನ್ನು ಕೊಟ್ಟಿದ್ದೆ. ಆನ್ ಮಾಡಿದ ತಕ್ಷಣ ಅವ್ರು ಎದ್ದೋದ್ರು ಅಂತೇಳಿ ಅವರೇ ನನಗೆ ಮತ್ತೆ ಮೆಸೇಜ್ ಮಾಡಿದ್ರು ವಾಟ್ಸಪ್ಗೆ. ಅದು ಕೂಡ ತಮ್ಮ ಮುಂದೆ ನಾನು ಇವತ್ತು ತೋರಿಸ್ಕೊಡ್ತೀನಿ. ಹಾಗೆ ಇನ್ನೊಬ್ಬ ಮೈಕ್ರೋ ಫೈನಾನ್ಸರು ಮಹಿಳೆ ಜೊತೆ ವಾದವನ್ನ ಮಾಡ್ತಾ ಇರ್ತಾರೆ. ಒಬ್ಬರು ಒಂದು ಟಾಟಾ ಏಸ್ ಗಾಡಿ ಎಲ್ಲ ಅದರ ಕಾರಲ್ಲಿ ಕೂತ್ಕೊಂಡು ಒಂದು ವಿಡಿಯೋನ ತೆಗೆದಿದ್ದಾರೆ. ಅಂದ್ರೆ ವಿಡಿಯೋ ತೆಗಿಯಕ್ಕಿಂತ ಮೊದಲು ಅವ್ರು ಹೆಂಗ್ ಮಾತಾಡಿದ್ದಾರೆ, ವಿಡಿಯೋ ಆನ್ ಮಾಡ್ಕೊಂಡ ತಕ್ಷಣ ಅವ್ರು ಮಾತಾಡಿದ ರೀತಿನೇ ಬೇರೆ ಇದೆ. ಅಂದ್ರೆ ಆ ವಿಡಿಯೋ ತೆಗಿಯಕ್ಕೆ ಪ್ರಾರಂಭ ಮಾಡಿದ ಮೇಲೆ ಆ ಮೈಕ್ರೋ ಫೈನಾನ್ಸ್ ಅವನಿಗೆ ಅರ್ಥ ಆಗಿದೆ, ಇವರು ದಾಖಲಾತಿಯನ್ನು ಸಂಗ್ರಹ ಮಾಡ್ಕೊಂತ ಇದ್ದಾರೆ, ಇದು ಇವತ್ತಲ್ಲ ನಾಳೆ ನನಗೆ ತೊಂದರೆ ಆಗ್ಬೋದು ಅಂದ ತಕ್ಷಣ ಆ ಮೈಕ್ರೋ ಫೈನಾನ್ಸ್ ವ್ಯಕ್ತಿ ಅವರ ಕಡೆ ನೋಡಿ ನೋಡಿ ಮಾತಾಡ್ತಾ ಇದ್ದಾನೆ. ಅಂದ್ರೆ ಮಾತಾಡೋ ಶೈಲಿ, ನಾನು ನಿಮ್ಗೆ ಸಮಯ ಕೊಟ್ಟಿದ್ದೀವಲ್ಲ, 3 ತಿಂಗಳು ಕೊಟ್ಟಿದ್ದೀವಿ, 2 ತಿಂಗಳು ಕೊಟ್ಟಿದ್ದೀವಿ, ಇನ್ನೂ ಸಮಯ ಬೇಕಾ ಕೊಡ್ತೀವಿ, ಕಟ್ಟಿ ಕಟ್ಟಲ್ಲ ಅನ್ಬೇಡಿ ಅಂತೇಳಿ ಆ ಮನುಷ್ಯ ಅಲ್ಲಿ ಒಂಥರ ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ಮುಂದೆ ಬಂದ. ಯಾರು? ಆ ಮೈಕ್ರೋ ಫೈನಾನ್ಸ್ ಅವರು. ಅಂದ್ರೆ ಅಲ್ಲಿಗೆ ನಾನು ಹೇಳಿದ್ದನ್ನ ಈ ಜನರು ಚಾಚು ತಪ್ಪದೆ ಅದನ್ನ ಮಾಡಿದ್ರು. ಇನ್ನೊಬ್ರು ಮಹಿಳೆಯರು ಯಾಕೆ ಸರ್ ಹೊರಗೆ ನಿಂತು ಮಾತ್ರ ಒಳಗೆ ಬನ್ನಿ ಅಂದ್ರು ಕೂಡ ಮೈಕ್ರೋ ಫೈನಾನ್ಸ್ ಒಳಗೆ ಬರಕ್ ಆಗ್ಲಿಲ್ಲ, ಒಳಗೆ ಬರ್ಲಿಲ್ಲ ಅವ್ರು. ಇಲ್ಲ ಮೇಡಮ್, ನಾವು ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದೀವಿ ಅಂತ. ಯಾಕೆ ಅಂತಂದ್ರೆ ಒಳಗೆ ಬಂದು ಕೂತ್ಕೊಂಡು ಇವ್ರು ವಿಡಿಯೋ ದಾಖಲೆ ಮಾಡಿ ಅದನ್ನ ಕಂಪ್ಲೇಂಟ್ ಕೊಟ್ಟರು, ಪೊಲೀಸ್ ಸ್ಟೇಷನ್ವರೆಗೂ ಹೋಯ್ತಂದ್ರೆ ಇವ್ರ ಮೇಲೆ ಕ್ರಮ ಆಗುತ್ತೆ ಅನ್ನುವಂಥದ್ದು ಆ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಗೊತ್ತಾಗಿದೆ. ಇಲ್ಲಿ ನಾನು ಆ ಮೈಕ್ರೋ ಫೈನಾನ್ಸ್ ಅವರ ಫೈನಾನ್ಸ್ ಹೆಸರಾಗ್ಲಿ ಅವ್ರ ಹೆಸರಾಗ್ಲಿ ಹೇಳಕ್ ಆಗ್ತಿಲ್ಲ. ಯಾಕಂತಂದ್ರೆ ಇವ್ರು ಬರೀ ವಿಡಿಯೋಗಳಷ್ಟೇ ನನಗೆ ಕಳಿಸಿದ್ದಾರೆ, ಒಂದು ಆಡಿಯೋ ಕ್ಲಿಪ್ಗಳನ್ನ ಕಳಿಸಿದ್ದಾರೆ, ಅಷ್ಟು ಬಿಟ್ರೆ ಹೆಚ್ಚಿನ ಮಾಹಿತಿ ನನಗೆ ತಲುಪಿಸಿಲ್ಲ. ಹಾಗಾಗಿ ತಾವು ಆ ತರ ವಿಡಿಯೋಗಳು ಯಾರೆಲ್ಲ ತಾವು ಮಾಡ್ತಿರೋ ದಯವಿಟ್ಟು ನಾನು ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ, ನೀವು ನನಗೆ ಆ ಮಾಹಿತಿ ಕೂಡ ನಮ್ಮ ಹತ್ರ ಹಂಚ್ಕೋಬೇಕಾಗ್ತದೆ.
ಯಾವ ಬ್ಯಾಂಕಿನವರು ಯಾರು ಅನ್ನೋದನ್ನು ಕೂಡ ಡಿಟೇಲ್ ಆಗಿ ನೀವು ಹೇಳಿದ್ರೆ ನಾನು ಅದನ್ನು ಹಂಚ್ಕೊಳ್ಳೋಕ್ಕಾಗ್ತದೆ. ಆ ಜೊತೆಗೆ ತುಂಬ ಜನ ವಿಡಿಯೋಗಳಷ್ಟೇ ನನಗೆ ಹೆಚ್ಚಾಗಿ ಬಂದಿದೆ. ಈ ವಿಡಿಯೋದಲ್ಲೂ ಕೂಡ ನಾನು ಮತ್ತೊಮ್ಮೆ ನಾನು ಕಚೇರಿ ನಂಬರನ್ನು ಕೊಡ್ತಾ ಇದ್ದೀನಿ. ಆ ನಂಬರ್ ಡಿಸ್ಪ್ಲೇ ಆಗುತ್ತೆ. ತಾವು ಕೂಡ ಅದೇ ನಂಬರ್ಗೇನೆ ನೀವು ಮತ್ತೊಮ್ಮೆ ಅದನ್ನು ತೆಗೆದು ಆ ಮಾಹಿತಿ ಎಲ್ಲ ಹಂಚ್ಕೊಳ್ಳಿ. ಯಾರಿವತ್ತು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಅನುಭವಿಸ್ತಿದಾರೋ ಅವರಿಗೆಲ್ಲ ಅನುಕೂಲ ಆಗಲಿ. ಅದರ ಜೊತೆಗೆ ಇವತ್ತು ನಾನು ಒಂದು ಆಡಿಯೋ ಕ್ಲಿಪ್ಪನ್ನು ಹಾಕ್ತೀನಿ. ಆ ಕ್ಲಿಪ್ಪಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ, ನಿಮ್ಮ ಆಧಾರ್ ಕಾರ್ಡನ್ನು ನಾನು ಬ್ಲಾಕ್ ಮಾಡೋದು ಗೊತ್ತಿದೆ, ಹೆಂಗ್ ಬ್ಲಾಕ್ ಮಾಡಬೇಕು ಗೊತ್ತು ಅಂತೇಳಿ ಮೈಕ್ರೋ ಫೈನಾನ್ಸ್ ಏಜೆಂಟು ಒಬ್ಬ ಮಾಮೂಲಿ ಈ ಯಾರು ಮೈಕ್ರೋ ಫೈನಾನ್ಸ್ ತಗೊಂಡಂಥ ವ್ಯಕ್ತಿಗೆ ಒಂದು ಧಮಕಿಯನ್ನು ಹಾಕ್ತಾ ಇದ್ರು. ತಾವೆಲ್ಲ ಒಂದು ವಿಷಯನ ಗಮನಿಸಬೇಕು. ಯಾವುದೇ ಕಾರಣಕ್ಕೆ ಆಧಾರ್ ಕಾರ್ಡು ಬ್ಲಾಕ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಆಧಾರ್ ಕಾರ್ಡ್ ಅನ್ನುವಂಥದ್ದು ಭಾರತ ಸರ್ಕಾರ ನಮಗೆ ಕೊಟ್ಟಿರುವಂತಹದ್ದು, ನಾವು ಭಾರತ ದೇಶದವರು, ಇಲ್ಲಿನ ಪ್ರಜೆಗಳು ಅಂತೇಳಿ ಒಂದು ಗುರುತಿನ ಚೀಟಿ ತರ ನಮಗೆ ಕೊಟ್ಟಿರುವಂಥದ್ದು. ಅದನ್ನು ಬ್ಲಾಕ್ ಮಾಡ್ಲಿಕ್ಕೆ ಯಾರ ಕೈಲಿ ಸಾಧ್ಯ ಆಗಲ್ಲ. ಆದ್ರೆ ಅವ್ರು ಏನ್ ಮಾಡ್ಬೋದು ಅಂತಂದ್ರೆ, ಆಧಾರ್ ಕಾರ್ಡ್ ಅಲ್ಲಿ ನಮ್ಮ ಲೋನ್ಗಳು ಪೆಂಡಿಂಗ್ ಇದೆ ಅಂತೇಳಿ ನಮ್ಮ ಸಿವಿಲ್ ಸ್ಕೋರ್ನ ಕಮ್ಮಿ ಮಾಡ್ಬೋದು. ಮತ್ತೆ ನಾವು ಬೇರೆ ಕಡೆ ಲೋನ್ಗಳು ಸಿಗದಿರ ಸಿವಿಲ್ ಸ್ಕೋರ್ನ ಕಮ್ಮಿ ಮಾಡಕ್ಕಷ್ಟೇ ಅವ್ರಿಗೆ ಆಪ್ಷನ್ ಇದೆ ಹೊರತು ಅದು ಹೊರತುಪಡಿಸಿದ್ರೆ ಆಧಾರ್ ಕಾರ್ಡ್ ಮೇಲೆ ಅವ್ರು ಏನು ಮಾಡ್ಲಿಕ್ಕೂ ಸಾಧ್ಯನೇ ಇಲ್ಲ. ಹಾಗಾಗಿ ಅವರು ಬ್ಲಾಕ್ ಮಾಡ್ತೀನಿ ಅಂತೇಳಿ ಅವ್ರನ್ನ ಎದುರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಕೂಡ ತಾವೆಲ್ಲ ಕೂಡ ಗಮನಿಸಬೇಕು. ಆದರೆ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ನಾನು ಕಟ್ಟಬೇಡಿ ಅಂತ ದಯವಿಟ್ಟು ಯಾರು ಕೂಡ ಹೇಳ್ತಾ ಇಲ್ಲ. ಸಮಯಾವಕಾಶ ತಗೊಳ್ಳಿ. ಸಮಯಾವಕಾಶ ತಗೊಂಡು ತಮಗೆ ಕಟ್ಟಲಿಕ್ಕೆ ಸಮಯನ ಕೇಳಿ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಕಟ್ಟಿ ಅಂತೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಈಗ ಈ ಹಿಂದೆ ವಿಡಿಯೋಗಳಲ್ಲೂ ಕೂಡ ನಾನು ಹೇಳ್ಕೊಂಡ್ ಬಂದಿದ್ದೆ, ತಮಗೇನು ಸಮಸ್ಯೆ ಆಗ್ತಾ ಇದೆಯೋ ಅದನ್ನ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ಕೊಡುವಂತ ಪ್ರಯತ್ನವನ್ನು ತಾವೆಲ್ಲ ಕೂಡ ಮಾಡಿ. ಆ ವಿಡಿಯೋ ಮತ್ತೆ ದಾಖಲಾತಿಗಳನ್ನು ತಗೊಳ್ಳಿ. ಮತ್ತೆ ಆ ಪೊಲೀಸ್ ಸ್ಟೇಷನ್ಗೆ ನೀವು ದೂರು ಕೊಟ್ಟಾಗಲೇ ಅವರ ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಒಂದು ವಿಡಿಯೋದಲ್ಲಿ ನಾನು ನೋಡಿದೆ, ಒಂದಷ್ಟು ಜನ ಪೊಲೀಸರು ಬಂದು ಮೈಕ್ರೋ ಫೈನಾನ್ಸ್ ಮತ್ತು ಜನರ ಮಧ್ಯದಲ್ಲಿ ಅವರು ಕೂಡ ನಿಂತ್ಕೊಂಡು ಅವ್ರು ಹೇಳ್ತಾ ಇರುವಂಥದ್ದೆಲ್ಲ ಕೇಳಿ ಮೈಕ್ರೋ ಫೈನಾನ್ಸ್ ಅವ್ರನ್ನ ಕಟ್ತಾರೆ ಹೋಗಿ ಅಂತೇಳಿ ಕಳಿಸ್ಕೊಡ್ತಾ ಅನ್ನೋದು ಕೂಡ ನಾನು ಒಂದು ವಿಡಿಯೋದಲ್ಲಿ ನಾನು ನೋಡಿದೆ. ಹಾಗಾಗಿ ಇವತ್ತು ಅವ್ರ ಮೈಕ್ರೋ ಫೈನಾನ್ಸ್ ಮತ್ತು ನೊಂದ ಆ ಮೈಕ್ರೋ ಫೈನಾನ್ಸ್ ಪಡ್ಕೊಂಡವರದ್ದು ಒಂದು ಆಡಿಯೋ ಕ್ಲಿಪ್ ಇದೆ, ಜೊತೆಗೆ ಒಂದು ಎರಡು ವಿಡಿಯೋಗಳು ನನಗೆ ಕಳಿಸ್ಕೊಟ್ಟಿದ್ದಾರೆ. ಅವ್ರು ಯಾವ ರೀತಿಯಾಗಿ ಅದರಲ್ಲಿ ಮಾತಾಡೋದು ಕೂಡ ನಾನು ಎಲ್ಲ ಕೂಡ ಇದೇ ವಿಡಿಯೋದಲ್ಲೇ ನಾನು ಹಾಕ್ತೀನಿ ಕೊನೆಯಲ್ಲಿ, ತಾವೆಲ್ಲ ಕೂಡ ಅದನ್ನು ನೋಡಿ. ಜೊತೆಗೆ ಈ ವಿಡಿಯೋನ ತಾವು ಯಾರೆಲ್ಲ ನೋಡ್ತಿರೋ ತಾವು ಕೂಡ ಅಷ್ಟೇ ಮೈಕ್ರೋ ಫೈನಾನ್ಸ್ ಕಿರುಕುಳ ಆದರೆ ದಯವಿಟ್ಟು ತಾವು ದುಡುಕಿ ಯಾವುದೇ ದುಡುಕಿನ ನಿರ್ಧಾರ ತಗೋಬೇಡಿ. ತಮ್ಮ ಪ್ರಾಣ ಕಳ್ಕೊಳ್ಳುವಂಥದ್ದು ಯಾರು ಕೂಡ ಪ್ರಯತ್ನಿಸಲೇ ಮಾಡಲೇಬೇಡಿ. ಯಾಕೆಂದ್ರೆ ತಾವು ತಗೊಂಡಿರೋದು ಸಾಲ, ಅದನ್ನ ಕಟ್ಟಕ್ಕೆ ಅವಕಾಶ ಇದೆ. ಅದನ್ನು ಹೊರತುಪಡಿಸಿ ತಾವು ಯಾವ ದುಡುಕಿನ ನಿರ್ಧಾರ ತಗೋಬಾರದು. ತಮಗೆಲ್ಲ ಧೈರ್ಯ ತುಂಬಲಿಕ್ಕೆ, ಬೆಂಬಲ ಕೊಡ್ಲಿಕ್ಕೆ ನಾನು ಈ ವಿಡಿಯೋಗಳನ್ನ ಮತ್ತೆ ಮತ್ತೆ ಮಾಡ್ತಾ ಇದ್ದೀನಿ. ಸದಾ ನಮ್ಮ ಚಾನಲ್ಲು ನಿಮ್ಮ ಜೊತೆಗಿರುತ್ತೆ ಅನ್ನೋ ಮಾತನ್ನ ಹೇಳ್ತಾ, ಯಾರು ಮನೆಗಳ ಬಲೆ ಬಂದು ಕಟ್ಟಬೇಕು ಅಂತ ಹೇಳ್ತಾರೋ ಅವರಿಗೆ ಒಂದು ಅವಕಾಶವನ್ನ ಕೇಳಿ ನಾವು ಕಟ್ತೀವಿ, ಸಮಯ ಕೊಡಿ, ಆ ಜೊತೆಗೆ ನಾವೇ ಬಂದು ಬ್ಯಾಂಕ್ ಹತ್ರ ಕಟ್ತೀವಿ ಅಂತೇಳಿ ಒಂದು ಅವಕಾಶನ ತಗೊಂಡು ತಾವೆಲ್ಲ ಕೂಡ ಧೈರ್ಯವಾಗಿರಿ ಅಂತ ಹೇಳ್ತಾ, ಈಗ ಮತ್ತೊಮ್ಮೆ ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಾನು ಈ ವಿಡಿಯೋ ಇಂಥ ವಿಡಿಯೋಗಳು ಮತ್ತೆ ಮತ್ತೆ ಹೆಚ್ಚು ಹೆಚ್ಚು ಮಾಡಬೇಕಂತಂದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿದ್ರೆ ನನಗೂ ಒಂದಷ್ಟು ವಿಡಿಯೋಗಳು ಮಾಡಲಿಕ್ಕೆ ಹೆಚ್ಚು ಹೆಚ್ಚು ಆಸಕ್ತಿ ಬರುತ್ತೆ ಅಂತ ಹೇಳ್ತಾ ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಒಂದೆಲ್ಲ ನಿಮ್ಗೆ ಕಟ್ಟಕ್ಕಾಗುತ್ತಾ ಇಲ್ಲ?
ಹಾಂ, ಇವಾಗ ಕೆಲಸ ಇವಾಗ ಬೇಸಿಗೆ ಕಾಲ ಎಲ್ಲಿಂದ ಸರ್?
ಒಂದು ನಿಮಿಷ, ನಿಮ್ಗೆ ಕಟ್ಟಕ್ಕಾಗುತ್ತಾ ಇಲ್ಲ? ನಾನು ಆಧಾರ್ ಕಾರ್ಡ್ ಬ್ಲಾಕ್ ಹೆಂಗೆ ಮಾಡಬೇಕು ನಮ್ಗೆ ಗೊತ್ತು, ನಾನು ಮಾಡ್ಕೊಂತೀನಿ. ನಾನು ಏನು ಪಾಲಿಸಿ ಪ್ರೊಸೆಸ್ ಏನಿದೆ ಅದು ಮಾಡ್ಕೊಂತೀನಿ. ನಿನಗೆ ಕಟ್ಟಕ್ಕಾಗುತ್ತಾ ಇಲ್ಲ ಈಗ?
ಸರ್ ಕಟ್ತೀವಿ, ನಮ್ಗೆ ಟೈಮ್ ಬೇಕು.
ಈಗ ನಿಮ್ಗೆ ಹಾಂ, ಟೈಮ್ ಬೇಕಲ್ಲ, ಆಯ್ತು ಬಿಡಿ.
ಹಾಂ.
ನಾನು ಡ್ಯೂ ಹಾಕ್ಕೊಂತೀನಿ, ಅದು ಯಾರಿಗೆ ಹೇಳ್ಕೊಂತೀರೋ ಹೇಳ್ಕೊ ಹೋಗ್ರಿ. ನಾನು ಬ್ಲಾಕ್ ಮಾಡ್ತೀನಿ ಆಧಾರ್ ಕಾರ್ಡ್, ನಮಗೆ ಗೊತ್ತು. ಮಾಡಿರಿ, ಹುಡ್ಕೊಂಬರ್ಬೇಕು ನೋಡಿ ಆಫೀಸ್ ಹತ್ರಕ್ಕೆ.
ಏನು ಮಾಡ್ತಾರೆ ನೋಡಮ್. 1 ರೂಪಾಯಿ ಕಟ್ಟಕ್ಕೆ ಹೋಗ್ಬೇಡ ಅಂತೇಳಿ ಯಾರು ಏನು ಮಾಡ್ತಾರೆ ನೋಡಮ್. ನೀವು ಬರ್ರಿ ಅಲ್ಲಿಗೆ. ಯಾರು ಕಟ್ಸೋದಿಲ್ಲ ನೋಡ್ರಿ, ಯಾರು ಕಟ್ಸೋದಿಲ್ಲ. ಬರ್ರಿ ನೀವು, ಬರ್ರಿ. ನಿಮ್ಮ ಸಾರು ನೀನು ಎಲ್ಲಾರು ಬರ್ರಿ, ನಾನು ಬರ್ತೀನಿ ಅಲ್ಲಿಗೆ. ಬರ್ರಿ ನೀವು. ಒಬ್ಬರು 1 ರೂಪಾಯಿ ಕಟ್ಟಾಗ ಕಟ್ಲಾರ್ದಂಗೆ ಮಾಡ್ತೀನಿ ನೋಡ್ರಿ, ಬರ್ರಿ. ಹಾಂ, ನೀವೇನು ಟೈಮ್ ಕೊಡಕ್ಕೆ ಟೈಮ್ ಐತಿಲ್ಲ ನಿಮ್ಗೆ ಕೊಡಕ್ಕೆ? ಟೈಮ್ ಕೊಡಕ್ಕೆ ಐತಿಲ್ಲ ರೂಲ್ಸು. ಯಾರು ಇನ್ನೊಬ್ರು ತಕ ರೊಕ್ಕ ನಾನು ಕಟ್ಟಕ ಯಾರು ಕಟ್ಟ್ರಿ ಈ ದಿವಸ? ಇಷ್ಟು ದಿವಸ ಯಾವನ್ ಕೊಟ್ಟ? ನಾನೇ ಕಟ್ಟಿನಲ್ಲ ರೊಕ್ಕ. ಇಷ್ಟು ದಿವಸ ನಾನು ಕಟ್ಟಕತ್ನಿಲ್ಲ ರೊಕ್ಕ. ಇಷ್ಟು ದಿವಸ ಯಾರು ಕಟ್ರ? ಅವ್ರು ಕಟ್ರ? ಅವ್ರು ಯಾಕೆ ಬರ್ತಾರೆ? ನಾವೇ ಬರ್ತಾವ. ಅವ್ರು ಕೊಟ್ಟವ್ರು ಯಾಕೆ ಬರ್ತಾರ? ನಾವು ಬರ್ತೀವಿ ಬರ್ರಿ, ಎತ್ಕೊಂಡವ್ರು ನಾವು ಬರ್ತೀವಿ. ಅವ್ರು ಯಾಕೆ ಬರಕ್ಕೆ ಹೋಗ್ತಾರ?